ದೊಡ್ಡ ಪ್ರತಿಷ್ಠಿತ ಸಂಸ್ಥೆ ಅವರು ಒಂದು ಇನಿಷಿಯೇಟಿವ್ ತಗೊಂಡಿದ್ದಾರೆ. ನಿಜವಾಗ್ಲೂ ತುಂಬ ಸಂತೋಷ ಆಗ್ತದೆ. ಮತ್ತೆ ಆ, ಪ್ರತಿ ಹೆಣ್ಣಿಗೂ ಈ ವಿಷಯದ ಬಗ್ಗೆ ಗೊತ್ತಾಗಬೇಕು. ಮತ್ತೆ ಕರ್ನಾಟಕದಲ್ಲಿ ಬೆಂಗಳೂರಲ್ಲಿ ಕೇಸಸ್ ಜಾಸ್ತಿ ಕೂಡ ಇರೋದ್ರಿಂದ ಆ, ಈ ಮೆಸೇಜ್ ರೀಚ್ ಆಗಬೇಕು. ಎಲ್ಲರೂ ಹೋಗಿ, ಅಂದರೆ ಈ ಇವರು ಯಾವ ಕಿಟ್ ಕೊಡ್ತಾ ಇದ್ದಾರೆ, ಅದರಲ್ಲಿ ಅದನ್ನು ಸ್ಕ್ಯಾನ್ ಮಾಡಿ ಸೆಲ್ಫ್ ಚೆಕಪ್ ಯಾವ ರೀತಿ ಮಾಡೋದು, ಅದು ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಇದೆ. ಜೊತೆಗೆ ಇವ್ರ ಸೆಂಟರ್ಸಲ್ಲಿ ಹೋಗಿ ಟೆಸ್ಟಿಂಗ್ ಮಾಡಿಸಿ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ. ಆಮೇಲೆ ಪ್ರತಿ ಅಂದರೆ ಪ್ರತಿಯೊಬ್ಬರಿಗೂ ವರ್ಷಕ್ಕೆ ಒಂದ್ಸತಿ ಒಂದು ಬಾಡಿ ಚೆಕಪ್ ಮಾಡಿ ಮಾಡಿಸ್ಲೇಬೇಕು. ಸೊ ನಮ್ಮ ಆರೋಗ್ಯಕ್ಕಿಂತ ಏನೂ ಮುಖ್ಯ ಇಲ್ಲ. ನಮ್ಮ ಆರೋಗ್ಯ ಚೆನ್ನಾಗಿದ್ರೆ, ಯಾಕೆಂದರೆ ಒಂದು ಸಮಾಜ, ಒಂದು ರಾಜ್ಯ, ಒಂದು ರಾಷ್ಟ್ರ ಬೆಳಿಬೇಕು ಅಂದರೆ ಆರೋಗ್ಯ ಬಗ್ಗೆ ಗಮನ ಕೊಡೋದು ಅದು ನಮ್ಮ ಪರ್ಸನಲ್ ರೆಸ್ಪಾನ್ಸಿಬಿಲಿಟಿ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ. ಸೊ ನಾವು ಇನ್ನೂ ಆಮ್, ಆ, ನಮ್ಮ ರಾಷ್ಟ್ರ ಬಲಿಷ್ಠ ಆಗಿರಬೇಕು ಅಂತ ಪ್ರತಿಯೊಬ್ಬರು ಅವರ ಆರೋಗ್ಯದ ಬಗ್ಗೆ ಚಿಂತನೆ ಮಾಡಬೇಕು ಅಂತ ಹೇಳೋಕೆ ಇಷ್ಟಪಡ್ತೀನಿ.
ಮತ್ತೆ ಮೇಡಮ್.
ಆ, ಈ ಸಂಸ್ಥೆ ಹತ್ರ ಮಾತಾಡಿದಾಗ ಅವರು ಗ್ರಾಮದಲ್ಲಿ ಮತ್ತು ತಾಲೂಕು ಲೆವೆಲ್ನಲ್ಲಿ ರೇಷನ್ ಶಾಪ್ಸ್ ಮುಖಾಂತರ ಅಥವಾ ಒಂದು ಮೊಬೈಲ್ ವ್ಯಾನ್ ಮುಖಾಂತರ ಇದ್ರ ಬಗ್ಗೆ ಇನ್ಫಾರ್ಮೇಶನ್ ಎಲ್ಲ ಕೊಡ್ತಾರೆ. ಮತ್ತು ಅವ್ರಿಗೂ ಕೂಡ ಸ್ಕ್ರೀನಿಂಗ್ಗೆ ಮುಂದೆ ಬನ್ನಿ ಅಂತ ಒಂದು ಕ್ಯಾಂಪೇನ್ ಥರ ಮಾಡ್ತಾರೆ.
ಮೇಡಮ್.
ಅದು ನಮ್ಮ ಹೆಲ್ತ್, ನಮ್ಮ ಮುಂಚೆ ಆಮ್, ಆ, ಅಂದ್ರೆ ಹೆಣ್ಮಕ್ಳು ಒಂಥರ ಆಮ್, ಆಮ್, ಒಂದು ಹಿಂಜಕರೆ ಹಿಂಜರಿಕೆ ಇರತ್ತೆ, ನಾನು ಅರ್ಥ ಮಾಡ್ಕೊಳ್ತೀನಿ. ಆದರೆ ನಮ್ಮ ಹೆಲ್ತ್ಗಿಂತ ಮುಖ್ಯ ಏನೂ ಇಲ್ಲ. ಸೊ ಏನೂ ನಾಚಿಕೆ ಪಡದೆ ಇಲ್ದೋ, ಯಾಕಂದ್ರೆ we have to educate you know and ಇವತ್ತು ಸೋಷಿಯಲ್ ಮೀಡಿಯಾ ಇರೋದ್ರಿಂದ ಮತ್ತೆ ಇಂಟರ್ನೆಟ್ ಎಲ್ಲ ಕಡೆ ಅವೈಲೇಬಲ್ ಆಗೋದ್ರಿಂದ ಈ ಮೆಸೇಜ್ ಬೇಗ ರೀಚ್ ಆಗಬೇಕು, ಜನಕ್ಕೆ ಎಜುಕೇಟ್ ಮಾಡೋ ಕೆಲಸ ಆಗಬೇಕು ಅಂತ. ಅದು ಆದರೆ ಡೆಫಿನೆಟ್ಲಿ ಜನ, ಹೆಣ್ಮಕ್ಳು ಮುಂದೆ ಬರ್ತಾರೆ. ಆ, ನಾಚಿಕೆ ಪಡದೆ ಇಲ್ಲದೆ will come forward and get themselves checked ಅಂತ ಹೇಳೋದು ಇಷ್ಟ.
Thank you madam.